ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಸಜ್ಜನರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸೊ ಯಾರ್ಯಾರು ಹೊಸದಾಗಿ ಈ ನಮ್ಮ ಎಸ್ ಎಸ್ ಪಿ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ನೋಡ್ಕೊಳ್ತಾ ಇದ್ದೀರಾ, ಅವರು ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನನ್ನು ಆಯ್ಕೆ ಮಾಡಿಕೊಂಡ್ರೆ ನಿಮಗೆ ಹೊಸದಾಗಿ ಬರುವಂತಹ ವಿಡಿಯೋಗಳು ಕ್ಷಣಾರ್ಧದಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ ಅಂತ ಹೇಳುತ್ತಾ ಬನ್ನಿ. ಜೂನ್ ತಿಂಗಳಲ್ಲಿ ಮಾಸಿಕ ಭವಿಷ್ಯ ತಿಳಿದುಕೊಳ್ಳುವಂಥ ಮುಂದಿನ ರಾಶಿ ಐದನೇ ರಾಶಿಯಾಗಿರತಕ್ಕಂಥ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿ ಇರುತ್ತೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಇಲ್ಲಿ ಇವರಿಗೆ ಈ ಒಂದು ತಿಂಗಳಲ್ಲಿ ಅಂದರೆ ಈ ಜೂನ್ ತಿಂಗಳಲ್ಲಿ ಶುಕ್ರ, ರವಿ, ಗುರು, ಬುಧ ನಾಲ್ಕು ಗ್ರಹಗಳ ಒಂದು ಅನುಕೂಲತೆ ಸಿಂಹರಾಶಿಯವರಿಗೆ ಸಿಗ್ತಾ ಇದೆ. ಶುಕ್ರ, ರವಿ, ಗುರು, ಬುಧ. ಒಂದು ಕ್ಲಾರಿಟಿ ಹೇಳೋದಾದರೆ ಈ ಸಿಂಹರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಲ್ಲಿ ಸ್ವಲ್ಪ ಆರ್ಥಿಕವಾಗಿ ಬಲಿಷ್ಠರಾಗ್ತೀರ. ನಿಮಗೆ ಈಗ ಅಷ್ಟಮ ಶನಿ ನಡೀತಾ ಇರೋದರಿಂದ ಸೊ ಇಲ್ಲೇನಾಗುತ್ತಂದರೆ ಈ ಅಷ್ಟಮ ಅರ್ಧಾಷ್ಟಮ ಸ್ವಲ್ಪ ಮೈಂಡ್ ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ತಾ ಇರುತ್ತೆ. ಅಂದರೆ ಹಳೆ ತಪ್ಪುಗಳು ಮೆಲುಕೊಂತೀವಿ, ಆಮೇಲೆ ಹಳೆ ಫೈಲ್ಗಳು ರೀಓಪನ್ ಅಂತೀವಿ. ಅದೇ ರೀತಿಯಾಗಿ ಹಳೆಯ ಒಂದಿಷ್ಟು ಸಮಸ್ಯೆಗಳು ರೀಓಪನ್ ಆಗ್ಬೋದು. ಈ ಅಷ್ಟಮ ಅರ್ಧಾಷ್ಟಮ ಇವು ಸ್ವಲ್ಪ ಇದೆ. ಸಾಡೆ ಸಾತಿ ಹೇಗಿರುತ್ತಂದರೆ ಫ್ಯೂಚರ್ಗೆ ಕಟ್ ಆಫ್ ಆಗೋಗ್ಬಿಡುತ್ತೆ. ಫ್ಯೂಚರ್ ಅಂದರೆ ಒಂದಿಷ್ಟು ತೊಂದರೆಗಳು, ಅದು ತೊಂದರೆಗಳು ಯಾವ ರೀತಿ ಆಗದೇ ಇರುವಂಥ ರೀತಿಯಲ್ಲಿ. ಬಟ್ ಈ ಅಷ್ಟಮ ಅರ್ಧಾಷ್ಟಮ ಹೇಗಂದರೆ ಹಳೆಯ ಸಮಸ್ಯೆಗಳು ರೀಓಪನ್ ಆಗುತ್ತೆ, ಇವರು ಹೋಲ್ಡ್ ಮಾಡ್ತಾರೆ. ಅಂದರೆ ನಾವು ಮುಂದೆ ಹೋಗದೆ ಇರೋಂಗೆ ಮೈಂಡ್ ಡಿಸ್ಟರ್ಬ್ ಆಗಿಬಿಡುತ್ತೆ. ಈಗ ಹಳೆಯ ಸಮಸ್ಯೆ ನನಗೆ ತಂದು ಕೊಟ್ಬಿಟ್ರೆ ನಾನು ನಿಮಗಷ್ಟು ಕ್ಲಾರಿಟಿ ಕೊಡಲಿಕ್ಕಾಗಲ್ಲ ಈ ವಿಷಯದಲ್ಲಿ. ಅಂದರೆ ಜ್ಯೋತಿಷ್ಯದಲ್ಲಿ ನಾನು ಮತ್ತೆ ಇಷ್ಟು ವಿವರಣೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಒತ್ತಡಗಳಿಂದ ನಾನು ಇಷ್ಟು ಸ್ಪಷ್ಟವಾಗಿ ನಿಮ್ಮ ಹತ್ರ ಮಾತಾಡಲು ಸಾಧ್ಯವಾಗೋದಿಲ್ಲ, ಯಾಕೆಂದರೆ ಪ್ರೆಷರ್ ಇರುತ್ತಲ್ಲಿ. ಸೊ ಆ ರೀತಿಯಲ್ಲಿ ಈ ಅಷ್ಟಮ ಅರ್ಧ ಅಷ್ಟಮದಲ್ಲಿ ಏನಾಗುತ್ತಂದರೆ ನಮಗೆ ಫ್ಲ್ಯಾಶ್ ಬ್ಯಾಕಿಗೆ ಎಳ್ಕೊಂಡು ಹೋಗ್ಬಿಡುತ್ತೆ. ಅಂದರೆ ಯಾವುದೋ ಒಂದು ಐದು ವರ್ಷದ ಕೆಳಗಡೆನೋ ಅಥವಾ ಹತ್ತು ವರ್ಷದ ಕೆಳಗಡೆನೋ ಎರಡು ವರ್ಷದ ಕೆಳಗಡೆನೋ ಅಥವಾ ಇದೇ ಜನವರಿಯಲ್ಲೋ ಅಥವಾ ಹೋದ ವರ್ಷ ಜನವರಿಯಲ್ಲೋ ಏನೋ ಒಂದಿಷ್ಟು ತಪ್ಪುಗಳು ಮಾಡಿರ್ತೀವಿ, ತಿಳಿದೋ ತಿಳಿದೇ ಇರೋದಂಗೆ. ಬಟ್ ಆ ತಪ್ಪುಗಳು ಈಗ ಹೈಲೈಟ್ ಆಗುತ್ತೆ. ಈಗ ಹೆಂಗೆ ಒಂದು ಗೌರ್ಮೆಂಟ್ ಒಂದು ಗೌರ್ಮೆಂಟ್ ಚೇಂಜ್ ಆದಾಗ ಬಂದರೆ ಅವರು ಇವರು ಫೈಲ್ ಮಾಡಿರೋ ಫೈಲ್ಗಳೆಲ್ಲ ಅವರು ಓಪನ್ ಮಾಡ್ತಾರೆ, ಇವ್ರು ಕ್ಲೋಸ್ ಮಾಡಿರೋ ಫೈಲ್ಗಳು ಅವರು ಓಪನ್ ಮಾಡ್ತಾರೆ, ಅವರು ಕ್ಲೋಸ್ ಮಾಡಿರೋ ಫೈಲ್ಗಳು ಇವರು ಓಪನ್ ಮಾಡ್ತಾರೆ. ಹೇಗೋ ಹಾಗೆ ಇದು ಅಷ್ಟಮ ಅರ್ಧ ಅಷ್ಟಮ. ಅಂದರೆ ಇಲ್ಲಿ ಹಳೆಯದನ್ನು ಫೈಲೆಲ್ಲ ಓಪನ್ ಮಾಡಿ ನಾವೇನಾದರೂ ಯಾರಿಗಾದರೂ ಮಾರ್ಗದರ್ಶನ ಮಾಡಲಿಕ್ಕೆ ಹೋದರೆ ಅಯ್ಯೋ ನೀ ಏನು ಸಾಚನ, ನೀನು ನೋಡಿ ಹೀಗಿದ್ದಿ ಅಂತ ಈಗೆಲ್ಲ ಮೊಬೈಲ್ ಯುಗ ಅಲ್ಲ, ಮೊಬೈಲ್ ತೋರಿಸ್ಬಿಡ್ತಾರೆ. ಸೊ ಅಲ್ಲಿ ನಾವು ಏನೂ ಕಮೆಂಟ್ಸ್ ಕೊಡಲಿಕ್ಕೂ ಆಗಲ್ಲ, ಅಥವಾ ನಾವು ಅವ್ರನ್ನ ಅಗೇನೆಸ್ಟಾಗಿ ಮಾತಾಡಲಿಕ್ಕೆ ಆಗಲ್ಲ, ಯಾಕಂದರೆ ನಾವು ತಪ್ಪು ಮಾಡಿರೋದು ಸಹಜ, ಅದು ಪ್ರೂಫ್ ಬೇರೆ ತೋರಿಸ್ತಾ ಇದ್ದಾರೆ. ಸೊ ಹಾಗಾಗಿ ಲಾಕ್ ಆಗಿಬಿಡ್ತೀವಿ.
ಸೊ ಇದು ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ಸ್ವಲ್ಪ ಈ ಒಂದು ವಿಷಯಕ್ಕೆ, ಅಂದರೆ ಹಳೆಯ ಸಮಸ್ಯೆಗಳ ಒಂದು ರೀಓಪನ್ ಆಗ್ತಾ ಇರೋದರಿಂದ ನಿಮಗೆ ಮೈಂಡು ವರ್ಕ್ ಮಾಡಲು ಬಿಡಲ್ಲ. ಈಗ ಯಾರಿಗಾದರೂ ಹಳೆಯದನ್ನು ಕೆದಕಿದರೆ ಏನಾಗುತ್ತೆ, ಅದ್ರ ಬಗ್ಗೆಯೂ ಯೋಚನೆ ಜಾಸ್ತಿ ಆಗುತ್ತಲ್ಲ. ಯೋಚನೆ ಜಾಸ್ತಿ ಅಷ್ಟಾದಷ್ಟು ನಿಮಗೇನು ಅನಿಸ್ಬಿಡುತ್ತೆ, ಅಯ್ಯೋ ಎಲ್ಲೋ ಏನೋ ಮಿಸ್ಟೇಕ್ ಆಗಿದೆ, ನಾಳೆ ನೋಡೋಣ, ಮುಂದಿನ ವಾರ ನೋಡೋಣ, ಮುಂದಿನ ತಿಂಗಳು ನೋಡೋಣ ಅಂಥೇಳಿ ದಿನಗಳನ್ನು ನಾವು ತಳ್ಳಿಬಿಡ್ತೀವಿ. ಅಥವಾ ಹುಷಾರಿಲ್ಲ ಅಂಥೇಳಿ ಬೆಡ್ ರೆಸ್ಟ್ ಮಾಡ್ಕೊಳ್ತೀವಿ, ಅಥವಾ ಡಾಕ್ಟ್ರ್ ಹತ್ರ ಹೋಗ್ತೀವಿ, ಕನ್ಸರ್ನ್ ಮಾಡ್ತೀವಿ, ಅಥವಾ ಕೌನ್ಸ್ಲಿಂಗ್ ತೊಗೊಳ್ತೀವಿ. ಯಾಕೋ ಮೈಂಡ್ ಡಿಸ್ಟರ್ಬ್ ಆಗ್ತಾಯಿದೆ, ನನಗೆ ಯಾವುದು ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳೋದಾಗಿರ್ಬೋದು. ಮತ್ತೊಂದು ಮಗದೊಂದು ಏನೋ ನಡೀತಾನೆ ಇರುತ್ತೆ. ಈ ಸಿಂಹರಾಶಿಯವ್ರಿಗೆ ಯಾಕೆ ಇಷ್ಟು ಹೇಳ್ತಾ ಇದ್ದೀವಿ ಅಂದರೆ, ಇದೇ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ನಿಮಗೆ ಅಷ್ಟಮ ಅರ್ಧಾಷ್ಟಮ ಹೇಗಾದರೂ ತಿಳ್ಕೊಳ್ಳಿ, ಎರಡೂ ಒಂದೇ ಇವು ಅಣ್ಣ ತಮ್ಮ. ಈಗ ಹೆಂಗೆ ರೂಪಾಯಿಯಲ್ಲಿ ಚಿತ್ತ ಪತ್ತ ಅಂತೀವರಲ್ಲ, ಹಿಂದಿಗೂ ಹಿಂದಿದ್ದರೆ ಮುಂದೆ ಬೆಲೆ ಇರುತ್ತೆ, ಮುಂದೆ ಇದ್ದರೆ ಹಿಂದೆ ಬೆಲೆ ಇರುತ್ತೆ. ಹಾಗೆ ಈ ಅಷ್ಟಮ ಅರ್ಧಾಷ್ಟಮ ಇವು ಒಂಥರ ನಮಗೆ ಬೆನ್ನು ಮೇ ಹಿಂದ್ಗಡೆ ಭಾರವಾಗಿ ಕೂತ್ಕೊಂಡಿರೋಂಥವ್ರು ಇವರು. ಮುಂದ್ಗಡೆ ಕೂತ್ಕೊಂಡ್ರೆ ಏನೋ ಎತ್ತಿಡಬಹುದು, ಹಿಂದ್ಗಡೆ ಹೆಂಗೆ ಗೊತ್ತಾಗತ್ತೆ ನಿಮಗೆ ಯಾರು ಬಂದು ಕೂತಿದ್ದಾರೆ ಅಂತ. ಆ ರೀತಿಯಲ್ಲಿ ಇವ್ರದ್ದು ಅಂದರೆ ಹಿಂದೆ ಅಂದರೆ ನಮ್ಮ ಹಿಂದೆ ಮಾಡಿರ್ತಕ್ಕಂಥ ತಪ್ಪುಗಳು. ಸೊ ಅದು ಎದ್ದು ಕಾಣಿಸುತ್ತೆ ಈ ತಿಂಗಳಲ್ಲಿ. ಸ್ವಲ್ಪ ಹುಷಾರಾಗಿರಿ ಅಷ್ಟೆ. ಸ್ವಲ್ಪ ಏನು ಜಾಗ್ರತೆನೇ ಇರಬೇಕು, ಏನು ಮಾಡಲಿಕ್ಕಾಗಲ್ಲ ಈ ಸಮಯದಲ್ಲಿ. ಅದು ಒಂದು. ಇನ್ನು ಇಲ್ಲಿ ನಿಮಗೆ ಮುಂಚೆ ಹೇಳಿದಂಗೆ ಆರ್ಥಿಕವಾಗಿ ಸ್ವಲ್ಪ ಸ್ಟ್ರಾಂಗ್ ಇರ್ತೀರ ನೀವು ಈ ತಿಂಗಳಲ್ಲಿ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಖರ್ಚುಗಳು ಅದೇ ರೀತಿ ಬಂದ್ಬಿಡುತ್ತೆ. ನಿಮ್ಮದು ತಪ್ಪು ಅಥವಾ ಅವ್ರದ್ದು ತಪ್ಪು ಗೊತ್ತಿಲ್ಲ, ಆದರೆ ಜನ ನೋಡೋ ರೀತಿ ನೋಡಿದರೆ ನಿಮ್ಮದೇ ತಪ್ಪು ಅಂತ ಅವ್ರು ಹೇಳ್ಬಿಡ್ತಾರೆ. ತಪ್ಪು ಅವ್ರದ್ದಿದ್ರೂ ಜನಾಭಿಪ್ರಾಯ ಅಂತೀವಲ್ಲ, ಮೆಜಾರಿಟಿ, ಅದು ನಿಮ್ಮದು ಇದರಲ್ಲೇ ಬಂದ್ಬಿಡುತ್ತೆ. ಹೀಗಾಗಿ ನೀವು ತಪ್ಪು ಮಾಡದೇ ಇದ್ರೂ ತಪ್ಪು ನಿಮ್ಮ ಮೇಲೆ ಬರುವಂಥದ್ದಾಗಿರುತ್ತೆ. ಅದಕ್ಕೆ ಸ್ವಲ್ಪ ಆದಷ್ಟು ನಮ್ಮ ಕಡೆಯಿಂದ ನಿಮಗೆ ಒಂದು ಸಲಹೆ ಕೊಡೋದಾದರೆ ಮಾತನ್ನು ಕಡಿಮೆ ಮಾಡಿಬಿಡಿ. ಯಾವುದಕ್ಕೂ ವಾದ ವಿವಾದ ಈ ಜಗಳಾದಿಗಳು ಏನಾದರೂ ವಾತಾವರಣ ಸೃಷ್ಟಿಯಾದರೆ ಅಲ್ಲಿಂದ ಜಾಗ ಕಿತ್ತಿಬಿಡಿ ಅಷ್ಟೆ. ಅಂದರೆ ಜಾಗ ಖಾಲಿ ಮಾಡಿಬಿಡಿ. ಏನೋ ಒಂದು ರೀಸನ್ ಹೇಳಿ ನಾನು ಆಮೇಲೆ ಬಂದು ನಿಮ್ಮನ್ನು ಕಾಣ್ತೀನಿ ಅಂತೇಳಿ ಇಮಿಡಿಯೇಟ್ಲಿ ಅಲ್ಲಿಂದ ಹೊರಟುಬಿಡಿ ಅಷ್ಟೆ. ಅಂದ್ರೇ ನಿಮಗೆ ಒಂದಿಷ್ಟು ಅದರಿಂದ ಮುಕ್ತಿ ಸಿಗುತ್ತೆ. ಇಲ್ಲ ಅದು ಏನಾಗುತ್ತೆ ನೋಡ್ಕೊಳ್ತೀನಿ, ಅದು ಏನು ಬರುತ್ತೆ ನಾನು ಫೇಸ್ ಮಾಡ್ತೀನಿ ಅಂತ ಹೇಳೋದಾದರೆ ಅಲ್ಲಿ ಎಲ್ಲರೂ ಸೇರಿ ಈ ಚಟ್ನಿ ರುಬ್ಬುತ್ತಾರಲ್ಲ ಮಿಕ್ಸಿಗೆ ಹಾಕಿ ಅಥವಾ ಈ ಕಲ್ಲಲ್ಲಿ, ಹಾಗೆ ನಿಮ್ಮನ್ನು ಅವರೆಲ್ಲರೂ ಸೇರಿ ರುಬ್ಬಿಬಿಡ್ತಾರೆ. ನಿಮ್ಮನ್ನು ಎಲ್ಲ ಕಡೆ ಲಾಕ್ ಮಾಡ್ತಾರೆ. ವೀಡಿಯೋ, ಆಡಿಯೋ, ಏನೇನು ಸಾಕ್ಷಿಗಳು ಬೇಕು, ಫೋಟೋ ಎಲ್ಲ ಸಮೇತ ನಿಮ್ಮನ್ನು ಲಾಕ್ ಮಾಡಿಬಿಡ್ತಾರೆ. ಅವಾಗ ನೀವು ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ವಿಚಾರ ಮಾಡಿ, ನಿಮ್ಮ ವಿಷಯಕ್ಕೆ ಬಿಟ್ಟಿರೋದು. ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ, ನಿಮ್ಮನ್ನು ತುಂಬ ಅನುಮಾನದಿಂದಲೂ ನೋಡ್ತಾರೆ ಈ ತಿಂಗಳಲ್ಲಿ. ನೀವೊಂದು ಪ್ರತಿ ಹೆಜ್ಜೆ ಇಡಬೇಕಾದ್ರೂ ಎಲ್ಲೋ ಅನುಮಾನ.
ಈಗ ಯಾರೋ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ, ಅದನ್ನು ನೀವು ಯಾವಾಗ ಕೊಡ್ತೀರಾ ಅಂತ ಕೇಳಿದಾಗ ಇಲ್ಲ ಮುಂದಿನ ಸ್ಯಾಲ್ರಿ ಕೊಡ್ತೀನಿ ಅಂತ ಹೇಳಿರ್ತೀರ. ಬಟ್ ಸ್ಯಾಲ್ರಿಯಲ್ಲೂ ನಿಮಗೆ ತೀರಿಸಲು ಆಗೋದಿಲ್ಲ, ಏನೋ ಒಂದು ಕಮಿಟ್ಮೆಂಟ್ಸ್ ಮತ್ತೆ ಬಂದ್ಬಿಡುತ್ತೆ. ಮತ್ತೆ ರಿಕ್ವೆಸ್ಟ್ ಮಾಡ್ಕೊಳ್ತೀರಾ, ಇದನ್ನು ಈ ಸತ ಆಗ್ತಾಯಿಲ್ಲ, ಮುಂದಿನ ತಿಂಗಳು ಕೊಡ್ತೀನಿ. ಅವಾಗ ಅವನು ಬೇಡದೆ ಮನಸ್ಸಲ್ಲಿ ಎಸ್ ಅಂದ್ಬಿಡ್ತಾನೆ. ಆದರೂ ಅನುಮಾನ ಅವನಿಗೆ, ಇಲ್ಲೇನೋ ನಡೀತಾ ಇದೆ ಅಂತ. ಸೊ ಆ ಅನುಮಾನದಿಂದ ಏನಾಗುತ್ತೆ ಅಂದರೆ ನಿಮ್ಮ ರಿಲೇಷನ್ಶಿಪ್ಪು ಸ್ವಲ್ಪ ಬ್ರೇಕಪ್ ಆಗುವಂಥ ಅವಕಾಶಗಳಿದೆ. ಇದು ಜಸ್ಟ್ ನಾನು ಉದಾಹರಣೆ ಹೇಳಿದ್ದು ಆರ್ಥಿಕ ಅಂತ ಅಷ್ಟೇ. ಬೇರೆ ಬೇರೆ ವಿಷಯಗಳು ಇದೇ ರೀತಿ ಬಂದ್ಬಿಡುತ್ತೆ. ನೀವು ಯಾವುದೋ ಒಂದು ಕೆಲಸ ಕೊಟ್ಟಿರ್ತಾರೆ, ನೀವು ಆ ಕೆಲಸ ವಿತಿನ್ ಡೆಡ್ಲೈನನ್ನು ಮಾಡಲಿಕ್ಕಾಗಲ್ಲ, ಎಲ್ಲೋ ಫೇಲ್ಯೂರ್ ಆಗಿಬಿಡ್ತೀವಿ. ಸೊ ಅವಾಗೇನಾಗುತ್ತೆ, ನಿಮ್ಮ ಬಗ್ಗೆ ಅನುಮಾನ, ಏನೋ ನಡೀತಾ ಇದೆ, ಅದು ಕುಟುಂಬದಲ್ಲೇ ಆಗಿರ್ಬೋದು, ನೀವು ಮಾಡುವಂಥ ಕೆಲಸದಲ್ಲೇ ಆಗಿರ್ಬೋದು, ಅಥವಾ ಏನಂತೀರ ನಿಮ್ಮ ಸ್ನೇಹಿತರ ವರ್ಗದಲ್ಲೇ ಆಗಿರ್ಬೋದು, ಇದು ನಡೆಯುವಂಥದ್ದು. ಆದ್ದರಿಂದ ಹುಷಾರಾಗಿರಿ. ಅದಕ್ಕೆ ಹೇಳ್ತಾ ಇರೋದು, ಮಾತನ್ನು ಕಡಿಮೆ ಮಾಡಿ ಕೆಲಸ ಜಾಸ್ತಿ ಮಾಡ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮನೆಗೆ ಹೇಗಿತ್ತೋ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಈ ಒಂದು ಸಮಯದಲ್ಲಿ ಏನಾಗುತ್ತೆ ಅಂದರೆ ಸುಳ್ಳು ಅತಿಯಾಗಿ ಆಡಲು ಪ್ರಾರಂಭ ಮಾಡ್ತೀರಾ ಈ ತಿಂಗಳಿಂದ. ಯಾಕೋ ಸುಳ್ಳು, ನೀವು ಇಲ್ಲೇ ಬೆಂಗಳೂರಲ್ಲಿದ್ದರೆ ನಾನು ಮೈಸೂರಲ್ಲಿದ್ದೀನಿ, ಮಂಗಳೂರಲ್ಲಿದ್ದೀನಿ, ಉಡುಪಿಯಲ್ಲಿದ್ದೀನಿ, ರಾಯಚೂರಲ್ಲಿದ್ದೀನಿ, ಹೀಗೆ ಅದು ಯಾವ ಹೆಸರೇ ಗೊತ್ತಿರಲ್ಲ ಅಂಥ ಹೆಸರೂ ಹೇಳ್ಬಿಡ್ತೀರ ಒಮ್ಮೊಮ್ಮೆ. ಅವನು ಶಾಕ್, ಇದು ಯಾವ ಊರು, ಎಲ್ಲಿ ಬರುತ್ತೆ, ಯಾವ ಸ್ಟೇಟು ಅಂದರೆ ಅಷ್ಟು ಸುಳ್ಳು ತುಂಬ. ಅದು ಅಷ್ಟು ಒಳ್ಳೆಯದಲ್ಲ, ನಾವು ಹೇಳ್ತಾ ಇದ್ದೀವಿ. ನೋಡಿ, ಅವಶ್ಯಕತೆ ಇದ್ದರೆ ಖಂಡಿತವಾಗಿ ಸುಳ್ಳು ಹೇಳಿ, ಬಟ್ ತಪ್ಪಿಸ್ಕೋಬೇಕು ಅಥವಾ ಅವನಿಗೆ ಹಂಗೆ ಮಾತಾಡಬೇಕು ಅಂತ ಅನ್ನೋದಾದರೆ ಇವತ್ತು ನೀವು ಗೆದ್ದಿರ್ಬೋದು, ಬಟ್ ನಾಳೆ ಮಾತ್ರ ನೀವು ತುಂಬ ಲಾಕ್ ಆಗಿಬಿಡ್ತೀರ. ಏಕೆಂದರೆ ಇವತ್ತಿನ ಮೊಬೈಲ್ ಯುಗ, ಯಾರು ಎಲ್ಲಿ ಫೋಟೋ ಹಿಡಿತಾರೋ, ಯಾರು ಎಲ್ಲಿ ವಿಡಿಯೋ ಮಾಡ್ತಾರೋ ಗೊತ್ತಾಗೋದಿಲ್ಲ. ನೀವು ರಾಯಚೂರಲ್ಲಿ ಇದ್ದೀನ ಅಂದರೆ ಯಾವುದೋ ನಿಮ್ಮ ಫ್ರೆಂಡೇ ನೋಡಿಬಿಟ್ಟಿರ್ತಾರೆ, ಅವರು ಏನೋ ಮಾತಾಡಬೇಕಾದ್ರೆ ನಿಮ್ಮ ವೀಡಿಯೋ ಮಾಡ್ಕೊಂಡ್ಬಿಡ್ತಾರೆ. ಅವರು ಇನ್ನೊಬ್ರಿಗೆ ಯಾರಿಗೋ ಹೇಳಿಬಿಟ್ಟಿರ್ತಾರೆ ಆಲ್ರೆಡಿ, ಇಲ್ಲ ಏನೇನೋ ರಾಯಚೂರಿಗೆ ಹೋಗಿದ್ದಾನಂತೆ, ಸಿಗ್ತಾ ಇಲ್ಲ ನನಗೆ, ನಾಳೆ ಬಂದಾಗ ಮಾತಾಡ್ತೀನಿ. ಆವಾಗ ಇವರಿಗೆ ಫ್ಲ್ಯಾಶ್ ಆಗುತ್ತೆ, ಇವ್ನು ನೋಡಿದ್ರೆ ರಾಯಚೂರು ಅಂತಾರೆ, ಈ ಪಾರ್ಟಿ ನೋಡಿದ್ರೆ ಇಲ್ಲೇ ಓಡಾಡ್ತಾ ಇದ್ದಾನೆ. Then immediately phone ಮಾಡ್ಬಿಡ್ತಾನೆ, ಏನೋ ನಿಮ್ಮ ಫ್ರೆಂಡ್ ರಾಯಚೂರಿಗೆ ಅಂತೀವಿ ಬಟ್ ಇಲ್ಲೇ ಇದ್ದಾರೆ ನೋಡು ಅಂತೇಳಿ ವೀಡಿಯೋ ಕಾಲ್ ಮಾಡಿ ಅವ್ರನ್ನ ಕ್ಯಾಪ್ಚರ್ ಹಿಡಿದು ತೋರಿಸ್ಬಿಡ್ತಾರೆ. ಸೊ ಎಲ್ಲಿ ಎಲ್ಲಿ ಇದು ಮಾಡ್ತೀರಿ ನೀವು? ರಾಯಚೂರಿಂದ ಹೆಂಗೆ ಬಂದ್ರಿ, ಫ್ಲೈಟಲ್ಲಿ ಬಂದ್ರಾ? ಅದಕ್ಕೆ ಹೇಳೋದು, ಲಾಕ್ ಆಗಿಬಿಡ್ತೀರ. ಸೊ ಆದಷ್ಟು ಹುಷಾರಾಗಿರಿ ಅಷ್ಟೇ, ಇನ್ನೇನಿಲ್ಲ. ನಾವು ಹೇಳೋದೇನೆಂದರೆ ನಿಮ್ಮ ಜಾಗ್ರತೆಗೆ ಅಷ್ಟೇ, ನಿಮ್ಮನ್ನು ಭಯ ಬೀಳಿಸ್ಬೇಕಂತ ಖಂಡಿತ ಇಲ್ಲ.
ಜಾಗೃತವಾಗಿದ್ದರೆ ಅಟ್ಲೀಸ್ಟ್ ಉಸಿರಾಟ ಅಂತೀವಲ್ಲ, ಅದು ಸಿಗತ್ತೆ. ನೋಡಿ, ನಿಮಗೆ ಬಿಟ್ಟಿರೋದು. ಇನ್ನು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಅತಿಯಾದ ಒಂದಿಷ್ಟು ಖರ್ಚುಗಳು ಮತ್ತು ಅತಿಯಾದ ಆಸಕ್ತಿ, ಏನೇ ಮಾಡಿದರೂ ಮಕ್ಕಳು ಮಾತ್ರ ಮಾತೇ ಕೇಳಲ್ಲ. ಅದೇ ಕಾಲೇಜ್ ಬೇಕಂದ್ರೆ ಬೇಕು, ಅದೇ ಸ್ಕೂಲ್ ಬೇಕಂದ್ರೆ ಬೇಕು, ಅದೇ ಯೂನಿಫಾರ್ಮ್ ಹಳೇದಾಗಿದೆ ನಾನು ಹಾಕ್ಕೊಳ್ಳಲ್ಲ, ಹೊಸದು ಬೇಕು ಅಂದರೆ ಬೇಕು, ಟೆಕ್ಸ್ಟ್ ಬುಕ್ ಅದು ಹಳೇದು ನಾನು ಯೂಸ್ ಮಾಡಲ್ಲ, ಹೊಸದು ಬೇಕಂದ್ರೆ ನೋಟ್ಬುಕ್ಕು, ಪೆನ್ಸಿಲ್ಲು, ಎರೇಸರ್ ಏನು ಅವ್ರು ಕೇಳ್ತಾರೋ ಅದು ಕೊಡಿಸ್ಲೇಬೇಕು. ಸೊ ಮಕ್ಕಳಿಗೋಸ್ಕರ ಸ್ವಲ್ಪ ಈ ತಿಂಗಳಲ್ಲಿ ನಿಮಗೆ ಅತಿಯಾದ ಒಂದಿಷ್ಟು ಸಮಸ್ಯೆಗಳು ಬರುವಂಥದ್ದಾಗಿರುತ್ತೆ. ಅದನ್ನು ಸ್ವಲ್ಪ ಹ್ಯಾಂಡಲ್ ಮಾಡಿದರೆ ಒಳ್ಳೆಯದು. ಇನ್ನು ಮನೆಯಲ್ಲಿ ಗುರು ಹಿರಿಯರಲ್ಲಿ ಆರೋಗ್ಯದಲ್ಲಿ, ಅಂದರೆ ಮನೆಯಲ್ಲಿ ಯಾರು ಎಲ್ಡರ್ ಇರ್ತಾರೋ ಅವರಿಗೆ ಸ್ವಲ್ಪ ಎಲ್ಲೋ ಸಣ್ಣ ಪುಟ್ಟ ಜ್ವರಾದಿಗಳು ಅಥವಾ ಏನೋ ಒಂದಿಷ್ಟು ನೋವುಗಳಿಂದ ಅವರಿಗೆ ಖರ್ಚುಗಳು ನಿಮ್ಮ ಮೇಲೇ ಬಂದುಬಿಡುತ್ತೆ. ಇನ್ನು ಅದೇ ರೀತಿಯಾಗಿ ಏನಾಗುತ್ತೆ ಅಂದರೆ ನಿಮಗೆ ಬಲವಾದ ಇನ್ನೂ ಅಧಿಕವಾದ ಖರ್ಚುಗಳು ಯಾವ ರೀತಿಯಲ್ಲಿ ಬರುತ್ತೆ ಅಂದರೆ ಮನೆಯ ಒಂದಿಷ್ಟು ರಿಪೇರಿಗಳು. ನೀವು ಏನಾದರೂ ಬಾಡಿಗೆ ಮನೆಯಲ್ಲಿ ಇರ್ತಾ ಇದ್ದರೆ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಅದಕ್ಕೇನೋ ತೊಂದರೆ ಆಗಿರುತ್ತೆ. ಈಗ ನಲ್ಲಿ ನೀರು ಬರ್ತಾಯಿಲ್ಲ ಅಂತ ಒಂದು ಮೂರ್ನಾಲ್ಕು ಸತ ತಿರುಗಿಸ್ಬಿಟ್ರೆ ಅದು ಇಡೀ ಪೈಪು ಎಲ್ಲೋ ಲೀಕ್ ಆಗಿ ಅದು pipe pipe wash out. Owner ಯಾಕೆ ಮಾಡಿಸ್ತಾನೆ, ನಿಮ್ಮ ಮನೆ ನೀವು ಯೂಸ್ ಮಾಡಿದರೆ ಮಾಡಿಸ್ಕೊಳ್ಳೆ ಅಂತ ಹೇಳ್ತಾನೆ. ಸೊ ಇಲ್ಲಿ ನೀವು ಅದಕ್ಕೆ ಖರ್ಚು, ಅವ್ನು ಪ್ಲಂಬರ್ ಕರೆಯೋದು ಖರ್ಚು, ಪೈಪು ಅದು ಇದು ಎಲ್ಲ ನಿಮ್ಮ ಮೇಲೇ ಅಷ್ಟೇ. ನಾನು ಅದೇ ಹೇಳ್ತೀನಲ್ಲ, ಅವ್ರು ಹಾಕಿ ಇಪ್ಪತ್ತು ವರ್ಷ ಆಗಿರ್ಬೋದು, ಬಟ್ ಮು ಇರೋದು ನೀವಲ್ಲ ಈಗ ಸದ್ಯಕ್ಕೆ. ಮುಂಚೆನೇ ಹೇಳಬೇಕಾಗಿತ್ತು ಅಂತ ನಾವು ಓನರ್, ಹಂಗೇನಿತ್ತಂದ್ರೆ ಹೇಳ್ಬೇಕಾಗಿತ್ತು. ಸೊ ಹೀಗಾಗಿ ಅದಕ್ಕೆ ಹೇಳ್ತಾ ಇರೋದು, ನೀವು ಏನು ಮಾಡಿದ್ರೂ ತಪ್ಪು ನಿಮ್ಮದೇ ಇಲ್ಲಿ. ಈ ಅಷ್ಟಮ ಅರ್ಧ ಅಷ್ಟಮ ಇದೇ ಇರೋದು, ಬರೀ ಹಳೆಯದನ್ನು ಕೆದಕಿ ಹೊಸದು ಕನ್ವರ್ಟ್ ಮಾಡಿ ನಿಮ್ಮನ್ನಿಗೆ ಬಿಟ್ಬಿಡ್ತಾನೆ. ಈಜಾನು ಈಜು, ಹೋಗೋದನ್ನ ಹೋಗ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಶನಿ ತಳ್ಳಿ ಸುಮ್ಮನೆ ಕೂತ್ಬಿಡ್ತಾನೆ. ಸೊ ಅದಕ್ಕೆ ಹೇಳ್ತಾ ಇರೋದು, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹ್ಯಾಂಡಲ್ ಮಾಡಿ. ಇನ್ನು ಹದಿನಾರರಿಂದ ಇಪ್ಪತ್ತೈದರವರೆಗೆ ಏನಾಗುತ್ತೆ ಅಂದರೆ, ನಿಮಗೆ ನೀವು ನಂಬಿರತಕ್ಕಂಥ ವ್ಯಕ್ತಿ, ನೀವು ಯಾರು ತುಂಬ ಆತ್ಮೀಯರು ಹಾಗೆ ಹೀಗೆ ಅಂತ ನಂಬಿರ್ತೀರಲ್ಲ, ಅದೇ ವ್ಯಕ್ತಿ ಪದೇ ಪದೇ ನಿಮಗೆ ಮೋಸ ಮಾಡ್ತಾನೆ. ನೀವು ಎಷ್ಟು ಅವ್ನು ನಂಬ್ತೀರೋ ಅವನು ಅಷ್ಟೇ ಡಬಲ್ ಅಷ್ಟು ಮೋಸ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಇದರಿಂದ ನೀವು ಶೇರ್ ನಂಬಿಯೋ ಅಥವಾ ಈ ಚೀಟ್ ಫಂಡ್ಸ್ ನಂಬಿಯೋ ಅಥವಾ ಈ ಏನಂತೀರ ಚೀಟಿ ವ್ಯವಹಾರ ಅಂತೀರಲ್ಲ, ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಹಾಕಿ ಕೈ ಸುಟ್ಕೊಂಡು ಬಿಡ್ತೀರ ಅಷ್ಟೇ. ಅವನು ಓಡಾಡ್ಬಿಡ್ತಾನೆ, ನೀವು ತಗಲಾಕೊಳ್ತೀರ. ಸೊ ಹೀಗೂ ಖರ್ಚುಗಳು ನಿಮ್ಮ ಮೇಲೆ ಬೀಳುವಂತಿರುತ್ತೆ. ಅದಕ್ಕೆ ರೆಕಮೆಂಡ್ ಮಾಡ್ಲಿಕ್ಕೆ ಹೋಗ್ಬೇಡಿ ಯಾವುದೇ ಚೀಟಿ ವ್ಯವಹಾರಗಳಲ್ಲಿ. ನಾ ಇರ್ತೀನಿ, ನಾನು ನೋಡ್ಕೊಳ್ತೀನಿ, ಅದು ಇದು ಯಾವುದು ಬೇಡ ಬೇಡ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ. ಇದೊಂದಾಯಿತಾ. ಇನ್ನು ಹಳೆಯ ಖಾಸಗಿ ವಿಚಾರಗಳು, ಅದೇ ಹೇಳಿದ್ನಲ್ಲ ಪರ್ಸ್ನಲ್, ಸೊ ಅದು ಆದಷ್ಟು ಕೆದಕುವಂಥದ್ದಾಗಿರುತ್ತೆ ಈ ತಿಂಗಳ ಕೊನೆಯ ಭಾಗದಲ್ಲಿ. ಸೊ ನಾನು ಫಸ್ಟ್ ವೀಕ್ ಓಪನ್ ಆಗಿಲ್ಲ ಗುರುಗಳು ಹೇಳಿದ್ರು ನಾನು, ಈ ತಿಂಗಳಲ್ಲಿ any time any way any day open ಆಗ್ಬೋದು. ಯಾವ ದಾರಿಯಿಂದ ಓಪನ್ ಆಗುತ್ತೆ ಗೊತ್ತಿಲ್ಲ, ಅದಕ್ಕೆ ಹುಷಾರಾಗಿರಿ. ಇನ್ನು ನಿಮಗೆ ಮಾತಿನಲ್ಲಿ ಹಿಡಿತ ಸಿಗೋದಿಲ್ಲ, ಏನೇನೋ ಕೆಟ್ಟದಾಗಿ ಬೈದ್ಬಿಡ್ತೀರ, ಎಲ್ಲ ಸೊಣ್ಣ ಸೊಂಟದ ತೆಳಗಿದ ಮಾತಂತೀವಲ್ಲ, ತುಂಬ ಕೇಳಲ್ಲ, ಅದು ಅಸಹ್ಯ ಅನಿಸ್ಬಿಡುತ್ತೆ. ಅಂಥ ಅಂಥ ಪದಗಳು ಎಲ್ಲಿಂದ ಬಂದೋ ಗೊತ್ತಿಲ್ಲ, ಇಷ್ಟು ದಿನ ನಿಮ್ಗೆ ಹತ್ರ ಬರ್ತಾ ಇರಲಿಲ್ಲ. ಈಗ ಅದು ಯಾಕೋ ಸಿಂಹರಾಶಿಯವ್ರು ಮೊದಲೇ ನೋಡಲು ವ್ಯಾಘ್ರ ರೂಪದಲ್ಲಿ ಕೋಪ ಮುಖದ ಮೇಲೆ ಲಕ್ಷಣ ಹೊಡಿತಾ ಇದೆ. ಸೊ ಇನ್ನು ಕೋಪ ಬಂದರೆ ಬಿಡುತ್ತಾ? ಅದು ಏನೇನೋ ಕೆಟ್ಟ ಪದಗಳನ್ನು ಉಪಯೋಗ ಮಾಡ್ತೀರ, ಬಲಪ್ರಯೋಗ ಅಂತೀವಲ್ಲ, ಆ ರೀತಿಯಲ್ಲಿ ಅದನ್ನು ತುಂಬ ಸ್ಟ್ರಾಂಗಾಗಿ ನೀವು ಹೇಳ್ಬಿಡ್ತೀರ, ಅದು ಎದುರಾಳಿಗೆ ಮನಸ್ಸಿಗೆ ಅಂಟ್ಕೊಂಡ್ಬಿಡುತ್ತೆ. ಸೊ ಅವ್ರು ನಿಮ್ಮ ಬಗ್ಗೆ ಅಪಾರದ ಗೌರವ ಇಟ್ಕೊಳೋದೆಲ್ಲ ಕಳ್ಕೊಂಡ್ಬಿಡ್ತೀರ. ಇದಾಗಿ ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಶನಿವಾರ ಶನಿದೇವರಿಗೆ ಹೋಗಿ ಆದಷ್ಟು ಸರೆಂಡರ್ ಆಗಿಬಿಡಿ. ಅಲ್ಲಿರ್ತಕ್ಕಂಥ ತೈಲಾಭಿಷೇಕ ಸೇವೆ ಆಗಿರ್ಬೋದು, ಅಥವಾ ಈ ದೀಪಗಳು ಹಚ್ಚೋದಾಗಿರ್ಬೋದು, ಮತ್ತು ಅಂಗವಿಕಲರಿಗೆ, ಹಿರಿಯ ಜೀವಿಗಳಿಗೆ, ಏನಾದರೂ ಅನಾಥರಿಗೆ ನಿಮ್ಮ ಕೈಲಿಂದ ಏನು ಮಾಡಲಿಕ್ಕಾಗತ್ತೆ, ವಸ್ತ್ರ, ಅನ್ನದಾನ ಅದನ್ನು ಮಾಡಿ. ಹಾಗೂ ಬ್ರಾಹ್ಮಣರಿಗೆ ಇದನ್ನು ಮರಿಬೇಡಿ, ಹಳದಿ ಬಟ್ಟೆಯನ್ನು ದಾನ ಮಾಡಿ ಈ ತಿಂಗಳಲ್ಲಿ ಯಾವುದಾದ್ರೂ ಒಂದಿನ ನಿಮ್ಮ ಒಂದು ಫೇವ್ರೆಟ್ ಡೇಯಲ್ಲಿ. ಅವ್ರಿಗೆ ಉಟ್ಕೊಳ್ಳಿಕ್ಕೆ ಬರುವಂಥದ್ದು. ಸುಮ್ಮನೆ ಒಂದು ಯಾವುದೋ ಲಂಗೋಟಿ ಪೀಸ್ ಟೈಪ್ ಕೊಟ್ಟರೆ ಏನೂ ಉಪಯೋಗ ಇಲ್ಲ, ಅದನ್ನು ಕೊಡಲಿಕ್ಕೂ ಹೋಗಬೇಡಿ. ಏನೋ ಅವರಿಗೆ ಒಂದು ಎರಡು ಮೀಟ್ರು, ಐದು ಮೀಟ್ರು ಅಥವಾ ನೈನ್ ಬೈ ಫೈವ್ ಧೋತಿ ಇಂಥವುದನ್ನು ಕೊಟ್ಟರೆ ಏನಾಗುತ್ತೆ ಅಂದರೆ ಅವರು ಉಪಯೋಗೊಂಡು ಉಪಯೋಗಿಸಿದಷ್ಟು ನಿಮಗೆ ಲಾಭಗಳು ಸಿಗುತ್ತೆ. ಅವರೇನಾದರೂ ಇದು ಯಾವುದೋ ಲಂಗೋಟಿ ಕೊಟ್ಟಿದ್ದಾನೆ ಅಂತೇಳಿ ಎಲ್ಲೋ ಮೂಲೆಯಲ್ಲಿ ಬಿಸಾಕಿದರೆ ನೀವು ಕೊಟ್ಟಿರೋದು ಅದು ಇನ್ನೂ ಡಬಲ್ ಆಗೋಗ್ಬಿಡುತ್ತೆ ನಿಮಗಿಲ್ಲಿ ಸಮಸ್ಯೆ. ಸೊ ಹಾಗಾಗಿ ಹುಷಾರಾಗಿ ಇದು ಮಾಡ್ಕೊಳ್ಳಿ. ಇನ್ನು ಅದೇ ರೀತಿಯಾಗಿ ಅರಳಿ ಮರಕ್ಕೆ ಪ್ರತಿ ಭಾನುವಾರ ಪ್ರದಕ್ಷಿಣೆ ಹಾಕಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಇಪ್ಪತ್ತೊಂದು ಹಾಕಿದರೆ ತುಂಬ ಒಳ್ಳೆಯದು, ಶ್ರೇಷ್ಠ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಕೆಲವೊಂದು ಸಮಸ್ಯೆಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಾಕ್ಷಾತ್ ದೇವಾನ್ ದೇವತೆಗಳು ಅರಳಿ ಮರದಲ್ಲಿ ನೆಲೆಸಿರ್ತಾರೆ. ಅದು ಬೆಳಗಿನ ಜಾವ ಹಾಕೋದ್ರಿಂದ ತುಂಬ ಶ್ರೇಷ್ಠ. ಸೊ ಇದಾಗಿತ್ತು ಈ ಒಂದು ಸಿಂಹರಾಶಿಯವರ ಒಂದು ಜೂನ್ ತಿಂಗಳ ಮಾಸಿಕ ಭವಿಷ್ಯ. ತುಂಬ ಬೇಜಾರು ಮಾಡ್ಕೊಂಡಿರ್ತೀರ, ಯಾಕೆಂದರೆ ಪ್ರಿಡಿಕ್ಷನ್ ಆ ರೀತಿಯಲ್ಲಿ ಇದೆ. ಖಂಡಿತವಾಗಿ ಬೇಜಾರು ಮಾಡ್ಕೋಬೇಡಿ, ಅನ್ಯಥಾ ತಪ್ಪು ಭಾವಿಸಬೇಡಿ. ದೇವರು ಕೆಲವೊಮ್ಮೆ ಏನು ಮಾಡ್ತಾನೆ, ಪರೀಕ್ಷೆ ಒಡ್ಡುತ್ತಾನೆ. ಇವನ ಒಂದು ಮೈಂಡ್ ಸೆಟ್ ಹೇಗಿದೆ, ಈ ಒಂದು ಸಮಯದಲ್ಲಿ ಯಾವ ರೀತಿ ಕಾರ್ಯನಿರ್ವಹಿಸ್ತಾನೆ ಅಂತ ಪರೀಕ್ಷೆ ಒಡ್ಡಿರ್ತಾನೆ. ಈಗ ಹೇಗೆ ಎಕ್ಸಾಮಲ್ಲಿ ಏ ತುಂಬ ಡಿಫಿಕಲ್ಟ್ ಇತ್ತಪ್ಪ ಕ್ವಶನ್ಗಳು, ಆನ್ಸರ್ ಬರಲಿಕ್ಕಾಗಲಿಲ್ಲ, ರಿಸಲ್ಟ್ ಏನಾಗುತ್ತೆ, ಒಂದು ಥರ್ಡ್ ಕ್ಲಾಸು ಇಲ್ಲ ಸೆಕೆಂಡ್ ಕ್ಲಾಸು ಹೀಗೆ ಬರೋದು. ಹಾಗೇ ನಾವು ಲೈಫಲ್ಲಿ ಹಾಗೆ ಹ್ಯಾಂಡಲ್ ಮಾಡೋಕ್ಕಾಗತ್ತೆ. ಶನಿ ಕಷ್ಟ ಕೊಟ್ಟಿದ್ದಾನಂತ ನಾವು ಎಸ್ಕೇಪ್ ಆಗಲಿಕ್ಕೂ ಆಗಲ್ಲ. ಅಥವಾ ನಾನು ಹೇಳಿದ್ನಲ್ಲ, ಸುಳ್ಳು ಅತಿಯಾಗಿ ವಿಜೃಂಭಣೆ ಹೋದರೆ ನಾಳೆ ನೀವೇ ಲೆಕ್ಕ ಬಿಡ್ತೀರ. ಸೊ ಆದಷ್ಟು ಸತ್ಯವಂತರಾಗಿರಿ. ಶನಿಗೆ ಬೇಕಾಗಿರೋದು ಕ್ಲಾರಿಟಿ ಇಷ್ಟೇ, ನಿಯರೆಸ್ಟಾಗಿ ಸತ್ಯವಾಗಿ ಮಾತಾಡಿ. ಯಾವುದೇ ರೀತಿ ಸುಳ್ಳು ಅಥವಾ ಈ ಆಮಿಷ ಅಂತೀವಲ್ಲ, ಈಗ ಹೆಂಗೆ ಗ್ಯಾರಂಟಿ ನಡೀತಾ ಇದೆಯಲ್ಲ ಹಾಗೆ ಯಾವುದಕ್ಕೂ ಗ್ಯಾರಂಟಿ ಕೊಡ್ಲಿಕ್ಕೆ ಹೋಗಬೇಡಿ. ನೀವು ನಾನು ಬರ್ತೀನಿ, ನಾನು ನೋಡ್ಕೊಳ್ತೀನಿ. ಏಕೆಂದರೆ ಶನಿ ನಿಮ್ಗೆ ಆ ದಿನ ಬೇರೆ ಕಡೆ ಲೊಕೇಶನ್ ಶಿಫ್ಟ್ ಮಾಡಿಬಿಟ್ಟಿರ್ತಾನೆ, ನೀವು ಅಲ್ಲಿಗೂ ಹೋಗ್ಲಿಕ್ಕಾಗಲ್ಲ. ಸೊ ಇದು ಅದು ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಇದರಲ್ಲಿ ತುಂಬ ಸ್ಟೋರಿ ಇದೆ, ಅಷ್ಟಮ ಅರ್ಧಾಷ್ಟಮ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ತಿಳಿಸ್ತೀನಿ, ಯಾವ್ಯಾವ ರೀತಿಯಲ್ಲಿ ಹೆಂಗೆ ತೊಂದರೆ ಕೊಡ್ತಾನೆ ಶನಿ. ಯಾಕೆಂದರೆ ಸುಮಾರು ಜನಕ್ಕೆ ನಾನು ವಾಟ್ಸಪ್ಪಲ್ಲಿ ತಿಳಿಸಿದ್ದೀನಿ, ನಮ್ಮದೇ ಆದಂಥ ವಾಟ್ಸಪ್ ಗ್ರೂಪ್ ಇತ್ತು. ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಾರಸ್ಯಕರ ಒಂದಿಷ್ಟು ಸಮಸ್ಯೆಗಳು ಯಾವ ರೀತಿ ನಿಮಗೆ ಈ ಅಷ್ಟಮ ಅರ್ಧಾಷ್ಟಮ ಶನಿಯಲ್ಲಿ ತಗಲಾಕೊಂಡು ಬಿಡ್ತೀರಾ ಅಂತೇಳಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ನಮ್ಮ S S P channel YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತ ವರ್ಗದವರಿಗೆ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಒಂದಿಷ್ಟು ವಿಷಯಗಳನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.